ಕೋಸ್ಟಲ್ ಫ್ರೆಂಡ್ಸ್ ಮಂಗಳೂರು ರಿಜಿಸ್ಟರ್ಡ್ ಸಂಸ್ಥೆಯ ವತಿಯಿಂದ 2ನೇ ವರ್ಷದ ಸಾಂತ್ವನದ ಸಂಚಾರ ಎಂಬ ವಿನೂತನ ಕಾರ್ಯಕ್ರಮ ಆಯೋಜಿಸಿದೆ. ಇದೇ ತಂಡ ಕಳೆದ ವರ್ಷ ಹಾಸಿಗೆ ಪೀಡಿತರೊಂದಿಗೆ ಸಾಂತ್ವನದ ಸಂಚಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಬಾರಿ ಅನಾಥ ಮಕ್ಕಳ ಜೊತೆ ಕೋಸ್ಟಲ್ ಫ್ರೆಂಡ್ಸ್ ಗೆಳೆಯರ ಸಂಚಾರ ಸಾಗಲಿದ್ದು, ಸಾಂತ್ವನದ ಸಂಚಾರ 2.0 ಅ ಡೇ ವಿತ್ ಆರ್ಫನ್ಸ್ ಹೆಸರಿನಲ್ಲಿ ಕಾರ್ಯಕ್ರಮ ಶನಿವಾರ ಮಂಗಳೂರಿನಲ್ಲಿ ನಡೆಯಲಿದೆ. ಈ ಬಗ್ಗೆ ನಗರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದ ಕೋಸ್ಟಲ್ ಫ್ರೆಂಡ್ಸ್ ಮಂಗಳೂರು ಸಂಸ್ಥೆಯ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ Dakshina kannada ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ 8ರಿಂದ 14 ವರ್ಷ ವಯಸ್ಸಿನೊಳಗಿನ 85 ಮಂದಿ ಅನಾಥ ಮಕ್ಕಳನ್ನು ಆಯ್ದುಕೊಂಡಿದ್ದೇವೆ. ಉಳ್ಳವರ ಮಕ್ಕಳಿಗೆ ಲಭ್ಯವಾಗುವುದು ಅನಾಥ ಮಕ್ಕಳಿಗೂ ಸಿಗುವಂತೆ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ ಎಂಬ ಸಂದೇಶವನ್ನ ಸಮಾಜಕ್ಕೆ ನೀಡುವುದಕ್ಕಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಸಂಘಟನೆಯ ಪದಾಧಿಕಾರಿಗಳು ಮಾಹಿತಿ ನೀಡಿದರು.
ಕೋಸ್ಟಲ್ ಫ್ರೆಂಡ್ಸ್ ಮಂಗಳೂರು ಹಲವು ವರ್ಷಗಳಿಂದ ವಿಭಿನ್ನ ರೀತಿಯಲ್ಲಿ ಸಮಾಜ ಸೇವೆ ಮಾಡುವಂತಹ ಒಂದು ಹೊಸ ಚೈತನ್ಯ ಇರುವಂತಹ ಹುರುಪಿನ ಯುವಕರು ಹೊಂದಿರುವಂತಹ ಒಂದು ಸಂಘಟನೆ. ಇದರಲ್ಲಿ ನಾವು ಕಳೆದ ವರ್ಷ ಕೂಡ ಒಂದು ಯುನೀಕ್ ಆದಂತಹ ಒಂದು ಸಮಾಜ ಸೇವೆಯನ್ನು ಮಾಡಿ ನಾವು ಸಮಾಜಕ್ಕೆ ಒಂದು ಹೊಸ ಸಂದೇಶವನ್ನು ಕೊಟ್ಟಿರ್ತೇವೆ. ಅದೇ ರೀತಿ ಈ ಸಲ ನಾವು ವಿಭಿನ್ನ ರೀತಿಯಲ್ಲಿ ಇನ್ನೊಂದು ಹೊಸ ಸಾಂತ್ವನ ಸಂಚಾರ 2.0 ಎನ್ನುವ ವಿಭಿನ್ನ ರೀತಿಯ ಒಂದು ಸಮಾಜ ಸೇವೆ ಮಾಡಲು ನಾವು ಮುಂದೆ ಬಂದಿದ್ದೇವೆ ನಮ್ಮ ಸಂಘಟನೆ. ಈ ಸಲ ನಾವು ಅನಾಥ ಮಕ್ಕಳೊಂದಿಗೆ ಒಂದು ದಿನ ಈ ಕಾರ್ಯಕ್ರಮವನ್ನು ಸಾಂತ್ವನ ಸಂಚಾರ ಹೆಸರಿನಲ್ಲಿ ನಾವು ಕೋಸ್ಟಲ್ ಫ್ರೆಂಡ್ಸ್ ಸಂಸ್ಥೆಯು ನಡೆಸಲಿಕ್ಕೆ ಇಚ್ಛಿಸಿದೆ. ಈ ಸಲ ನಾವು Dakshina kannada ಜಿಲ್ಲೆಯ ಎಲ್ಲ ತಾಲೂಕಿನ ಹಳ್ಳಿ ಪ್ರದೇಶಗಳಿಂದ ಸರಿಸುಮಾರು 85ರಷ್ಟು ಮಕ್ಕಳು, ಅಂದರೆ ಒಂದು 50 ಗಂಡು ಮಕ್ಕಳು, ಉಳಿದಿರುವ ಹೆಣ್ಣು ಮಕ್ಕಳನ್ನು ಸೇರಿಸಿ ನಾವು ಅನಾಥ ಮಕ್ಕಳನ್ನು ಸೆಲೆಕ್ಷನ್ ಮಾಡಿ ಅವರನ್ನು ಒಂದು ದಿವಸ ನಾವು ಯಾವ ರೀತಿ ಅವರನ್ನು ಸಂತೋಷ ಪಡಲಿಕ್ಕೆ ಸಾಧಿಸಲಿಕ್ಕೆ ಸಾಧ್ಯ ಉಂಟು ಅಷ್ಟು ಸಂತೋಷ ಪಡುವಂಥ ಒಂದು ಗುರಿಯನ್ನು ಇಟ್ಟುಕೊಂಡು ನಾವು ಡಿಸೆಂಬರ್ 14ರ ತಾರೀಕಿನಂದು ಈ ಕಾರ್ಯಕ್ರಮ ಮಾಡಲು ಇಚ್ಛಿಸಿದ್ದೇವೆ.
ಅದೇ ಪ್ರಕಾರ ಬೆಳಿಗ್ಗೆ ನಾವು ಅವರ ಮನೆಯಿಂದ ತಂದು BMS ಹೋಟೆಲಲ್ಲಿ ನಾವು ಮಾರ್ನಿಂಗ್ ಬುಫೆ ಬ್ರೇಕ್ಫಾಸ್ಟ್ ಮಾಡಿಸಿ ಅಲ್ಲಿಂದ ನಾವು ನಿಸರ್ಗಧಾಮಕ್ಕೆ ಕರೆದುಕೊಂಡು ಹೋಗ್ತೇವೆ, ಪಿಲಿಕುಲ. ಅಲ್ಲಿ ನಾವು ಮೃಗಾಲಯವನ್ನು ತೋರಿಸಿ ಅದರ ನಂತರ 1 ಗಂಟೆಯ ಪ್ಲಾನಿಟೋರಿಯಂ ಶೋ ಇದೆ. ಅಲ್ಲಿಂದ ನಾವು ಸೀದಾ ಕುತ್ತಾರಿಗೆ ಹೋಗುತ್ತೇವೆ. ಅವರಿಗಾಗಿ 2 ಬಸ್ಸಿನ ವ್ಯವಸ್ಥೆ ಮಾಡಿದ್ದೇವೆ. ಆಂಬುಲೆನ್ಸ್ ಮತ್ತು ವೈದ್ಯಕೀಯ ಸೇವೆಯನ್ನು ನಾವು ಇಟ್ಟಿದ್ದೇವೆ. ಅದರ ಒಟ್ಟಿಗೆ ನಾವು 50 ಜನರ ತಂಡ ಕೂಡ ಅವರವರ ಗಾಡಿಯಲ್ಲಿ ಹೋಗಿ ಕುತ್ತಾರಿನಲ್ಲಿ ನಾವು 1-1:30 ಗಂಟೆಗೆ ಮಧ್ಯಾಹ್ನದ ಊಟದ ನಂತರ ಮಕ್ಕಳಿಗಾಗಿ ವಿವಿಧ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಅದು ಮಕ್ಕಳಿಗಾಗಿರುವ ವಯಸ್ಸಿಗೆ ಅನುಗುಣವಾಗಿ ಅದು ಗೇಮ್ಸ್ ಮತ್ತು ಮನೋರಂಜನಾ ಕಾರ್ಯಕ್ರಮಗಳು, ಜಾದೂ ಶೋ ಮತ್ತು ಅವರಿಗೆ ಬೇಕಾದಂಥ ವ್ಯವಸ್ಥೆ, ಅವರಿಗೆ ಬೇಕಾದಂಥ ಊಟ ತಿಂಡಿಗಳು. ಮಕ್ಕಳು ಈ ಸಾಮಾನ್ಯವಾಗಿ ಮದುವೆಗಳಲ್ಲಿ ಯಾವ ರೀತಿ ನಾವು ಚಾಕ್ಲೇಟ್ ಫೌಂಟನ್ ಇಡುತ್ತೇವೆ ಮತ್ತು ಗಾಡಿ ಅದನ್ನೆಲ್ಲವೂ ನಾವು ಇಡ್ತೇವೆ. ಅದರ ಜೊತೆಗೆ ಅವರಿಗೆ ಕ್ರೀಡೆ ಕೆಲವೊಂದು ಆಟಗಳನ್ನು ನಾವು ಆಡಿಸ್ತೇವೆ. ಆ ಆಟಕ್ಕೆ ಬೇಕಾದಂಥ ಸೂಕ್ತ ಬಹುಮಾನಗಳನ್ನು ನಾವು ಇಟ್ಟಿದ್ದೇವೆ. ಅದರ ನಂತರ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಹಾಡಿನ ಮೂಲಕ ಆಗ್ಬೋದು, ನೃತ್ಯದ ಮೂಲಕ ಆಗ್ಬೋದು, ಜಾದೂ ಮೂಲಕ ಆಗ್ಬೋದು, ನಾವು ಅವರನ್ನು ಮನರಂಜಿಸುತ್ತೇವೆ. ಅದರ ನಂತರ ನಾವು ಸಂಜೆ ತಿಂಡಿ ನಂತರ ಮತ್ತು ಅವರಿಗೆ ಬಹುಮಾನವನ್ನು ವಿತರಿಸಿದ್ದೇವೆ. ಅದರ ಜೊತೆಗೆ ನಾವು ಈ ಸರ್ತಿ ಮಕ್ಕಳಿಗೆ ಬೇಕಾದ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಈ 85 ಜನರನ್ನು ನಾವು ಪ್ರತಿಯೊಬ್ಬರ ಬೇಕಾದಂಥ ಅವರಿಗೆ ಕ್ಯಾಪ್ ಆಗಿರ್ಬೋದು, shoe, shirt, pant, belt, even glass, watch, school bag, study board, ಒಂದು 10,000ದಷ್ಟು ಮೌಲ್ಯದ ಒಂದು ಮಕ್ಕಳಿಗಾಗಿ ನಾವು ಅವರಿಗೆ ಅಲ್ಲಿಗೆ ಗಿಫ್ಟ್ ನಾವು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ರಾತ್ರಿ ಡಿನ್ನರ್ ವ್ಯವಸ್ಥೆ ಮಾಡಿಸಿ ಅಲ್ಲಿಂದ ನಾವು ಅವರವರ ಮನೆಗೆ ಬಿಡುತ್ತೇವೆ. ಈ ಪ್ರತಿಯೊಂದು 85 ಜನರು ಅವರ ಮನೆಯವರ ಒಪ್ಪಿಗೆಯ ಮೇರೆಗೆ ನಾವು ಕರೆ ತರ್ತಾ ಇದ್ದೇವೆ.
After that, we will distribute them a T-shirt and a cap to identify the kids, where we will divide them with 4 groups. Each group will be taken care of volunteers from our sides. And at 8:30, our commissioner of Mangalore will flag off this Santvana Sanchara. From there, we will move. We'll take these kids in the bus to Pilikula. In Pilikula, there are 4 activities, like one is zoo, then planetarium and science, and a park, and another boating. These activities will be there till 12:30 p.m. From 12:30, we will take these kids and we will go to Kuttar, the resort in Kuttar, where we have arranged a proper lunch. And after lunch, till 2:30, after 2:30, there will be games and other activities for the kids.
ಸರ್ವೇ ಸಾಮಾನ್ಯವಾಗಿ ನಾವು ಯಾಕೆ ಈ ಥರ ಯುನೀಕಾಗಿ ಸಮಾಜ ಸೇವೆ ಮಾಡ್ತೇವೆ ಅಂತ ಹೇಳಿದರೆ, ನಮ್ಮ ಈ ಒಂದು ಸಂದೇಶವು ಸಮಾಜಕ್ಕೆ ಹೋಗಿ ಈ ಥರ ಹೊಸ ಹೊಸ ಆಲೋಚನೆಯೊಂದಿಗೆ ನಾವು ಸಮಾಜ ಸೇವೆ ಮಾಡಬೇಕು ಅಂತ ಹೇಳುವ ಒಂದು ಇಚ್ಛೆಯಿಂದಾಗಿರ್ತದೆ. ಉದಾಹರಣೆಗೆ, ನಾವು ಅನಾಥ ಮಕ್ಕಳಿಗೆ ನಾವು ಹಣ ಕೊಡುವುದು, ಊಟ ಕೊಡುವುದು ಎಲ್ಲ ಕಡೆ ನಾವು ಕಂಡು ಬರ್ತದೆ. ಇದು ಸಾಮಾನ್ಯವಾಗಿ ಆಗಿರ್ತದೆ. ಆದರೆ ಅವರು ಕೆಲವೊಂದು ಅವರ ಏಜಿನಲ್ಲಿ, ಆ ಚಿಕ್ಕ ಚಿಕ್ಕ ಏಜಲ್ಲಿ ಏನು ಸಂತೋಷ ಸಿಗಬೇಕು ಅಂತ ಸಂತೋಷ ಅವರಿಗೆ ಸಿಗದೆ, ಕೇವಲ ನಾವು ಹಣ ಕೊಟ್ಟರೆ ಅದು ಅವರ ಕುಟುಂಬದವರಿಗೆ ಹೋಗ್ತದೆ, ಇವರಿಗೆ ಎಷ್ಟು ಬೇಕು ಅಷ್ಟು ಸಿಗ್ತದೆ. ಇದು ಆ ಥರ ಅಲ್ಲ. ನಮ್ಮ ಮಕ್ಕಳು ಯಾವ ರೀತಿ ನಾವು ಸಮಾಜದಲ್ಲಿ ನಾವು ಬೆಳೆಸ್ತೇವೆ, ಯಾವ ರೀತಿ ನಾವು ಮಾಲ್ಗೆ ಕರ್ಕೊಂಡು ಹೋಗ್ತೇವೆ, ಯಾವ ರೀತಿ ನಾವು ಬೇರೆ ಮನರಂಜನಾ ಕಾರ್ಯಕ್ರಮ ಕರ್ಕೊಂಡು ಹೋಗ್ತೇವೆ, ಅದೇ ರೀತಿ ನಾವು ಅಂತಹ ಮಕ್ಕಳನ್ನು, ಕಡು ಬಡವರನ್ನು, ಅನಾಥ ಮಕ್ಕಳನ್ನು ನಾವು ಈ ಸಲ ಸೆಲೆಕ್ಟ್ ಮಾಡಿಕೊಂಡು ನಾವು ಅವರೊಂದಿಗೆ ಒಂದು ದಿವಸ ಕಳೆದು ಯಾವ ರೀತಿ ನಮ್ಮ ಮಕ್ಕಳು ನಾವು ನೋಡಿದ್ದೇವೆ, ಅದೇ ರೀತಿಯಲ್ಲಿ ನಾವು ಈ ಅನಾಥ ಮಕ್ಕಳು ನೋಡುವಂಥ ಒಂದು ಕಾರ್ಯಕ್ರಮವಾಗಿದೆ. ಆದ್ದರಿಂದ ನಿಮ್ಮೆಲ್ಲರಿಗೂ ಇದಕ್ಕೆ ನಮಗೆ ಸಹಕಾರ ಬೇಕು.
ಮಾಧ್ಯಮಗೋಷ್ಠಿಯಲ್ಲಿ ಕೋಸ್ಟಲ್ ಫ್ರೆಂಡ್ಸ್ ಮಂಗಳೂರು ರಿಜಿಸ್ಟರ್ಡ್ ಸಂಸ್ಥೆಯ ಅಧ್ಯಕ್ಷ ಶರೀಫ್ ಅಬ್ಬಾಸ್ ವಳಾಲು, ಸಾಂತ್ವನದ ಸಂಚಾರ ಕಾರ್ಯಕ್ರಮದ ಸಂಚಾಲಕರಾದ ಸಮೀರ್ ಲಕ್ಕಿ ಸ್ಟಾರ್ ಮತ್ತು ಅಡ್ವೊಕೇಟ್ ನಜೀರ್ ಬೆದ್ರೋಡಿ, ಪ್ರಧಾನ ಕಾರ್ಯದರ್ಶಿ ಇಮ್ತಿಯಾಜ್ ಹಜಾಜ್, ಉಪಾಧ್ಯಕ್ಷ ಸಾಜಿದ್ ಒಡೆಯರ್, ಟ್ರಸ್ಟಿಗಳಾದ ಮುನ್ನಾ ಕಮರಡಿ, ಫೈಜಲ್ ಮಠ ಮತ್ತು ಬ್ಯಾರಿ ಜುಲ್ಫಿ ಉಪಸ್ಥಿತರಿದ್ದರು.